ಗರುಡ ಪುರಾಣ. ಮರಣದ ನಂತರ ಭೂಮಿಯಲ್ಲಿ ಮರುಜನ್ಮ ಪಡೆಯಲು ಎಷ್ಟು ದಿನ ಬೇಕಾಗುತ್ತೆ? ಹಿಂದೂ ಧರ್ಮದಲ್ಲಿ ಮಾನವನ ದೇಹವು ನಶ್ವರ ಎಂದು ಹೇಳಲಾಗುತ್ತದೆ. ಆದರೆ ಅದರಲ್ಲಿ ವಾಸಿಸುವ ಆತ್ಮವು ಎಂದಿಗೂ ನಾಶವಾಗುವುದಿಲ್ಲ, ಅದು ಅವಿನಾಶಿ. ಹಿಂದೂ ಧರ್ಮದಲ್ಲಿ ಒಬ್ಬ ವ್ಯಕ್ತಿಯ ದೇಹವನ್ನು ಮರಣದ ನಂತರ ಆಯಾಯ ಧರ್ಮಗಳ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರವನ್ನು ಮಾಡಲಾಗುತ್ತದೆ. ಆದರೆ ಈಗ ನಮಗೆ ಉದ್ಭವಿಸುವ ಪ್ರಶ್ನೆ ಎಂದರೆ, ಸತ್ತ ವ್ಯಕ್ತಿಯ ಆತ್ಮ ಎಲ್ಲಿಗೆ ಹೋಗುತ್ತದೆ? ಅವನ ಆತ್ಮವು ಭೂಮಿಯ ಮೇಲೆ ಪುನರ್ಜನ್ಮ ಪಡೆಯಲು ಎಷ್ಟು ದಿನಗಳು ಬೇಕಾಗುತ್ತದೆ? ಉತ್ತರಕ್ಕಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿ ಸತ್ತಾಗ ಅವನ ಆತ್ಮವು ದೀರ್ಘ ಪ್ರಯಾಣವನ್ನು ಕೈಗೊಳ್ಳುತ್ತದೆ. ಮರಣದ ನಂತರ ಆತ್ಮವು ಯಮಲೋಕಕ್ಕೆ ಹೋಗುತ್ತದೆ. ಅಲ್ಲಿ ಅದನ್ನು ಯಮರಾಜನ ಮುಂದೆ ಹಾಜರುಪಡಿಸಲಾಗುತ್ತದೆ. ಗರುಡ ಪುರಾಣದಲ್ಲಿ ಯಮಲೋಕವನ್ನು ತಲುಪಲು ಆತ್ಮವು ಸುಮಾರು 86,000 ಯೋಜನ ದೂರವನ್ನು ಕ್ರಮಿಸಬೇಕು ಎಂದು ಹೇಳಲಾಗಿದೆ. ಈ ಪ್ರಯಾಣದಲ್ಲಿ ಆತ್ಮ ಒಂಟಿಯಾಗಿಲ್ಲ, ಯಮದೂತರು ಅದನ್ನು ತಮ್ಮೊಂದಿಗೆ ತೆಗೆದುಕೊಂಡು ಹೋಗುತ್ತಾರೆ. ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದರೆ ಮತ್ತು ಯಾವಾಗಲೂ ಧರ್ಮವನ್ನು ಅನುಸರಿಸುತ್ತಿದ್ದರೆ ಅವನ ಆತ್ಮವು ಯಮಲೋಕಕ್ಕೆ ಹೋಗುತ್ತದೆ. ಈ ಸಮಯದಲ್ಲಿ ಅವನಿಗೆ ಯಾವುದೇ ಸಮಸ್ಯೆಗಳಿಲ್ಲ ಮತ್ತು ಅವನು ನೇರವಾಗಿ ಯಮರಾಜನ ಆಸ್ಥಾನವನ್ನು ತಲುಪುತ್ತಾನೆ. ಆದರೆ ಯಾರಾದರೂ ತಮ್ಮ ಜೀವನದಲ್ಲಿ ಪಾಪಗಳನ್ನು ಮಾಡಿದರೆ, ಇತರರನ್ನು ಹಿಂಸಿಸಿದರೆ, ಹಿಂಸೆ ಮಾಡಿದರೆ ಅಥವಾ ವಂಚನೆ ಮಾಡಿದರೆ ಅವರ ಆತ್ಮದ ಪ್ರಯಾಣವು ತುಂಬ ನೋವಿನಿಂದ ಕೂಡುತ್ತದೆ. ಯಮಲೋಕ ತಲುಪಿದ ನಂತರ ಆತ್ಮವನ್ನು ನಿರ್ಣಯಿಸಲಾಗುತ್ತದೆ. ಯಮರಾಜನು ಜೀವನದುದ್ದಕ್ಕೂ ಆತ್ಮದ ಕರ್ಮಗಳ ಲೆಕ್ಕವನ್ನು ಇಡುತ್ತಾನೆ. ಆತ್ಮವು ಸ್ವರ್ಗಕ್ಕೆ ಹೋಗಬೇಕೋ ಅಥವಾ ನರಕಕ್ಕೆ ಹೋಗಬೇಕೋ ಎಂಬುದು ಇಲ್ಲಿ ನಿರ್ಧರಿಸಲ್ಪಡುತ್ತದೆ. ಗರುಡ ಪುರಾಣದ ಪ್ರಕಾರ ಆತ್ಮವು ಸ್ವರ್ಗ ಅಥವಾ ಮೋಕ್ಷವನ್ನು ಪಡೆಯದಿದ್ದರೆ ಅದು ಮತ್ತೆ ಹುಟ್ಟಲೇಬೇಕು. ಆತ್ಮದ ಕರ್ಮದ ಪ್ರಕಾರ ಪುನರ್ಜನ್ಮ ಸಂಭವಿಸುತ್ತದೆ. ಯಾರಾದರೂ ಬಹಳ ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ಅವರು ಒಳ್ಳೆಯ ಕುಟುಂಬದಲ್ಲಿ ಜನಿಸುತ್ತಾರೆ. ಆದರೆ ಅವನು ಕೆಟ್ಟ ಕೆಲಸಗಳನ್ನು ಮಾಡಿದರೆ ಅವನು ಪ್ರಾಣಿಯಾಗಿ, ಕೀಟವಾಗಿ ಅಥವಾ ಯಾವುದಾದರೂ ಶೋಚನೀಯ ಸ್ಥಿತಿಯಲ್ಲಿ ಮರುಜನ್ಮ ಪಡೆಯಬೇಕಾಗಬಹುದು. ಪುರಾಣಗಳಲ್ಲಿ ಆತ್ಮವು ಮರಣದ ನಂತರ 3ನೇ ಮತ್ತು 40ನೇ ದಿನದ ನಡುವೆ ಹೊಸ ಜನ್ಮವನ್ನು ಪಡೆಯಬಹುದು ಎಂದು ಹೇಳಲಾಗಿದೆ. ಈ ಕಾರಣಕ್ಕಾಗಿ ಹಿಂದೂ ಧರ್ಮದಲ್ಲಿ ಮರಣದ ನಂತರ 3ನೇ ದಿನ ಧಾರ್ಮಿಕ ಆಚರಣೆಗಳನ್ನು, 10ನೇ ದಿನ ಶ್ರಾದ್ದವನ್ನು ಮತ್ತು 12 ಮತ್ತು 13ನೇ ದಿನವನ್ನು ಆಯೋಜಿಸಲಾಗುತ್ತದೆ. ಆತ್ಮದ ಶಾಂತಿಗಾಗಿ ಇದನ್ನು ಮಾಡಲಾಗುತ್ತದೆ. ಇದರಿಂದ ಅದು ಉತ್ತಮ ಸ್ಥಳಕ್ಕೆ ಹೋಗುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.